ಹಾಯ್ ಫ್ರೆಂಡ್ಸ್, ಇದೆಲ್ಲ ಕಾಫಿ ತೋಟ. ಆ್ಯಕ್ಚುಲಿ ಇದರಲ್ಲಿ ಕಾಫಿನೂ ಇದೆ, ಅಡಿಕೆನೂ ಇದೆ, ಮತ್ತು ಸಿಲ್ವರ್ ಗಿಡ ಇದೆ, ಮತ್ತು ಮೆಣಸು ಇನ್ನೂ ಹಾಕಿಲ್ಲ, ಇನ್ನೇನು ಹಾಕಬೇಕು, ಅದು ಇನ್ನೂ ಪ್ರೋಗ್ರೆಸ್ ನಡೆದಿಲ್ಲ. ಟೋಟಲಾಗಿ ಇವತ್ತು ನಮ್ಮ ತೋಟದಲ್ಲಿದ್ದೀನಿ, ತುಂಬ ಖುಷಿ ಆಗ್ತಾಯಿದೆ. ಅದು ನಿಮ್ಮೊಟ್ಟಿಗೆ ಮಾತಾಡ್ತಾ ಇರೋದು ಇನ್ನೂ ತುಂಬ ಖುಷಿ ಕೊಡ್ತಾ ಇದೆ. One of the great time for me because ನಮ್ಮ ಊರು ಅಂದರೆ ನಂಗೆ ತುಂಬ ಇಷ್ಟ. ಅದರೆಲ್ಲ ತುಂಬ ಚೆನ್ನಾಗಿರುತ್ತೆ. ಮಲೆನಾಡು ನಿಮಗೆ ಗೊತ್ತಿರ್ಬೋದು, ತುಂಬ ತೋಟ ಗೀಟ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಟೋಟಲಾಗಿ ಕಾಫಿ, ಇದೆಲ್ಲ ಕಾಫಿ ತೋಟ. ಇದು ಅಡಿಕೆ ಮರ, ಇದು ನೋಡಿದ್ರಲ್ಲ.
ಜೆರಾಕ್ಸ್ ಯಾರ್ದಿದು? ಅಮ್ಮ ಅಮ್ಮ ಏನು ಕೆಲಸ ಮಾಡ್ತಾಯಿದೀಯ ನೀನು?
ನಮ್ಮಂದ್ಯಾ ನಾನು ಚಿಗುರು ತೆಗಿತಾ.
ಹೌದಾ? ಅದೆಲ್ಲ ಎಳ್ದಾಗ್ತಿದೆಯಲ್ಲ, ಅದೇನು
ಅಂಬು ಅಂಬು
ಅಂಬು ಅಂದರೆ?
ಅಂಬು ಅಂದ್ರೆ ಅದೊಂದು ಬಳ್ಳಿ
ಬಳ್ಳಿ ತುಂಬ ಸ್ಟ್ರಾಂಗ್ ಇರುತ್ತಂತಲ್ವಾ?
ಭೂಮಿ. ಹಾಂ,
ಏನೇನಕ್ಕೆ ಯೂಸ್ ಮಾಡ್ತಾರೆ ಅದನ್ನು?
ಅದನ್ನೇನು ಇದಕ್ಕೆ ಮಾಡೋಕ್ಕಲ್ಲ.
ಅಲ್ಲ, ಏನಾದರೂ ಕಟ್ಟಕ್ಕೆ ಮಾಡೋಕ್ಕೆಲ್ಲ ಮಾಡ್ತಾ ಇದ್ವಲ್ಲ,
ಇಲ್ಲ,
ಇಲ್ವಾ?
ಅದನ್ನೇನು ಬಳಸಕ್ಕಲ್ಲ.
ಅದರಿಂದ ಏನು ತೊಂದರೆ ಆಗುತ್ತೆ ಗಿಡಗಳಿಗೆ?
ಇನ್ನೇನು ಚಿಗುರು ಬರ್ದಂಗೆ ಎಲ್ಲ ಚಿಗುರು ತಿಂದಾಕ್ತವೆ.
ಹಾಂ ಹಾಂ. ನೀರು ಕುಡಿಯಲ್ವಾ ನೀನು ಒಂದು ಸ್ವಲ್ಪ ನಮ್ಮ ಮಧ್ಯದಲ್ಲಿ?
ಕುಡಿತೀನಪ್ಪ ನಾನೀಗೆಲ್ಲ ಎರಡು ಸರಿ ಕುಡ್ದಾಯ್ತು.
ಹೌದಾ?
ಹ್ಞೂ, ನೀರು ಕುಡ್ದಲ್ಲ ಕೆಲಸ ಮಾಡೋದು ಆಯ್ತು.
ಹಾಂ ಹಾಂ.
ಓ ಹೋಗಾಚೆ ಇವನೊಬ್ಬ.
ನೀನು ಮುಖ ಏನು ಹಿಡಿತಲ್ಲ ತಗ, ನೀನು ಕೆಲಸ ಮಾಡೋದು ಹಿಡಿತಾರ ಅದು.
ಹ್ಞೂ ಹ್ಞೂ
ಏನೇನು ತೆಗಿತಾ ಇದೆಯಾ, ಏನೇನು ಮುರಿತಾ ಇದೆಯಾ
ಅದನ್ನು.
ಅಂತ ನೋಡ್ತಾ ಇದ್ದೆ. ಅವೆಲ್ಲ ಚಿಗ್ರ ಅದು.
ಹ್ಞೂ, ಅವೆಲ್ಲ ವೇಸ್ಟ್ ಚಿಗುರು.
ಅದೇನು ಒಳಗಡೆ ಎಲ್ಲ ಕೈ ಹಾಕ್ತಿದ್ಯಾ?
ಅಲ್ಲೆಲ್ಲ ಇದಾವಲ್ಲ ಕಂಬಗಳು ಹಿಡೀಲಿ.
ಹಾಂ ಹಾಂ.
ಎಲ್ಲಿ ಹೋಯ್ತು ಅಪ್ಪಾಜಿ? ಹಣ್ಣಾರು ಕುಯ್ಬೋದಾಯ್ತು. ಓ, ನೋಡಲ್ಲ,
ಎಷ್ಟು ಗಿಡ ಇದ್ದಾವೆ?
ಒಂದು ನಾಲ್ಕು ಹಿಡಿದಾವ ಇಲ್ಲೇ.
ಬರುತ್ತಿಲ್ಲಮ್ಮ ಈಗ, ಅದೆಲ್ಲವೂ ಅಲ್ಲ. ನನಗೆ ಸ್ವಲ್ಪ ಹಣ್ಣು ಕುಯ್ಯೋದು ಅಂದರೆ ನಿದ್ದು ಬರ್ತವೆ.
ಹ್ಞೂ ಹ್ಞೂ ಅವೆಲ್ಲ ನೀರು ತಗೊಂಡು
ಹಾಗಾಗಿ ಈ ಗುದ್ಲಿ ಕೆಲಸ ನೋಡು, ಮಾಡಿ ದಬಾಡ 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 ದಬಾಡ.
ರಬ್ಬರ್ ಬಡ ಬಡ್ ಮತ್ತೆ ಆಗ್ಬಿಟ್ಟಿದ್ರು
ಇಲ್ಲ, ಅವು ಅಗ್ಯೋದು ಕಷ್ಟನೇ, ಆದರೂ ಅದೊಂಥರ ಚಂದ.
ಅಲ್ಲ. ಈಗ ಮಳೆ ಬಂದಿತ್ತಲ್ಲ, ಮೆತ್ತಗೈತೆ ಅಣ್ಣ. ಬಿಸಿಲಾಗಿದ್ರೆ ಗೊತ್ತಾಗ್ತಿತ್ತು ನಿನಗೆ, ಒಣಗಿದ್ರೆ.
ಹೌದಾ?
ಹಾಂ,
ಹಾಂ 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 ಹಾಂ
ಮೊನ್ನೆ ಮೊನ್ನೆ ಮಳೆ ಬಂತಲ್ಲ, ಒಳ್ಳೆ ಮೆತ್ತಗೈತೆ.
ಹಾಂ.